ಕ್ಷೇತ್ರ ಶಿಕ್ಷಣ ಇಲಾಖೆ, ಸಾಯಿ ಏಂಜಲ್ಸ್ ಪಿಯು ಕಾಲೇಜು ಚಿಕ್ಕಮಗಳೂರು ಹಾಗೂ ಕುವೆಂಪು ಯೂನಿವರ್ಸಿಟಿ ಯೂನಿಯನ್ ಸಹಯೋಗದಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಹಾಗೂ ಪರೀಕ್ಷೆ ಕುರಿತು ಪ್ರೇರಣಾ ಭಾಷಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್ ಅವರು ಮಾತನಾಡಿ, ವರ್ಷಾನುಗಟ್ಟಲೆ ಪಾಲಕರ ಪರಿಶ್ರಮ ಹಾಗೂ ಶಿಕ್ಷಕರ ಬೋಧನೆಗೆ ವಿದ್ಯಾರ್ಥಿಗಳು ಅಧ್ಯಯನ ಮೂಲಕ ಬೆಲೆ ಕೊಡಬೇಕು. ಅಂತಿಮ ಪರೀಕ್ಷೆಯಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸ ಸದಾ ಸಾಮರ್ಥ್ಯ ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಜೀವನನ ನಾವು ಹೇಗೆ ರೂಪುಗೊಳ್ಬೇಕು ಅಂತ. ವಿದ್ಯಾರ್ಥಿಗಳು ಈ ದೇಶದ ಆಸ್ತಿ. ಯಾಕಪ್ಪ ಅಂದರೆ ಈ ದೇಶದ ಒಳ್ಳೆಯ ಉತ್ತಮ ರೀತಿಯಲ್ಲಿ ನಮ್ಮ ದೇಶನ ತಗೊಂಡೋಗೋದೇ ವಿದ್ಯಾರ್ಥಿಗಳು. ಮುಂದೊಂದು ದಿನ ವಿದ್ಯಾರ್ಥಿಗಳು ಒಂದು ವಿಜ್ಞಾನ ಕ್ಷೇತ್ರ ಆಗಿರ್ಬೋದು, ಇಂಜಿನಿಯರು, ಡಾಕ್ಟ್ರು, ಒಬ್ಬ ರೈತ, ಒಬ್ಬ ಸೈನಿಕ, ಯಾಕೆ ಒಬ್ಬ ಪೌರಕಾರ್ಮಿಕನೂ ಸಹ ಆಗ್ಬೋದು. ಅವರೆಲ್ಲ ಮಾಡ್ತಕ್ಕಂಥದ್ದೇ ದೇಶ ಸೇವೆ, ಈಶ ಸೇವೆ ಅಂತ. ನಾವು ಉತ್ತಮ ಪ್ರಜೆ ಆಗೋದನ್ನು ಮೊದಲು ಕಲಿಬೇಕು. ವಿದ್ಯೆ ಓದಿದ ತಕ್ಷಣವೇ ನಮಗೆ ದೊಡ್ಡ ಕೊಂಬು ಬಂತು ಅಂತ ತಿಳ್ಕೊಬಾರ್ದು. ಯಾಕಂದರೆ ಸಹಾಯ ಮಾಡ್ತಕ್ಕಂಥನ ಗುಣನ ತನ್ನಲ್ಲಿ ತಾವು ಬೆಳೆಸ್ಕೋಬೇಕು.
ಸೇಂಟ್ ಆಂಡ್ರೀಸ್ ಚರ್ಚ್ನ ಧರ್ಮಗುರು ಸಿ ಜಾರ್ಜ್ ವಿನೋದ್ ಕುಮಾರ್ ಮಾತನಾಡಿ, ಪರೀಕ್ಷೆಗಳೆಂದರೆ ಇತ್ತೀಚಿನ ವಿದ್ಯಾರ್ಥಿಗಳಲ್ಲಿ ಮುನ್ನಡೆ ಆತಂಕ, ಕೆಲವರು ಧೈರ್ಯವಾಗಿ ಎದುರಿಸುವ ಶಕ್ತಿ ಹೊಂದಿದ್ದಾರೆ. ಅಂತಿಮ ಪರೀಕ್ಷೆಗಳಲ್ಲಿ ಭಯ ಸಹಜ, ಇದನ್ನು ಮೆಟ್ಟಿ ನಿಲ್ಲಲು ನಿರಂತರ ವಿದ್ಯಾಭ್ಯಾಸವೇ ದೊಡ್ಡ ಅಸ್ತ್ರ ಎಂದು ಹೇಳಿದರು.
ಬೇಕು, ಅವರ ಪಾತ್ರ ಏನು, ಅವ್ರಿಗಿರುವಂಥ ಪ್ರಾಮುಖ್ಯತೆ ಏನು, ಇವುಗಳ ಬಗ್ಗೆ ನನಗೂ ಕೂಡ ನಾನು ಓದಿದ್ದೇನೆ, ನಾನು ತಿಳ್ಕೊಂಡಿದ್ದೇನೆ. ಆದ್ದರಿಂದ ನಾನು ಮೊದಲು ಹೇಳಿದೆ, ಒಂದು ಭಾಗ ಮಾತ್ರ ಇದೆ ಮಕ್ಕಳು. ಸಾಮಾನ್ಯವಾಗಿ ಯಾವಾಗಲೂ ಕೆಲವು ಈ ಮೋಟಿವೇಶನ್ ಸ್ಪೀಕರ್ಸ್ಗಳು ಮಾತಾಡುವಾಗ ನನ್ನ ಬಯಕೆ ಏನಂತಂದರೆ, ಯಾವಾಗಲೂ ಕೇವಲ ಮಕ್ಕಳಿಗೆ ಮಾತ್ರ ಅದಿರಬಾರ್ದು, ತಂದೆ ತಾಯಿಗಳು ಇರಬೇಕು, ಶಿಕ್ಷಕ ಶಿಕ್ಷಕಿಯರು ಕೂಡ ಇರಬೇಕು. ಆಗ ಮಾತ್ರ ಅದು ನಿಜವಾದಂಥ ಮೋಟಿವೇಶನ್ ಆಗ್ತದೆ. ಯಾಕಂತಂದರೆ ಒಂದು ಮಗು ಅದು ಸಮಗ್ರವಾಗಿ ಬೆಳಿಬೇಕು ಅಂತಂದರೆ ಅದರ ಹಿಂದೆ ತಂದೆ ತಾಯಿಗಳಿರ್ತಾರೆ, ಶಿಕ್ಷಕ ಶಿಕ್ಷಕಿಯರಿರ್ತಾರೆ, ಸಮಾಜ ಕೂಡ ಇರ್ತದೆ.
ಮಕ್ಕಳೇ, ನಿಮ್ಮ ಭವಿಷ್ಯ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಸೌಕರ್ಯ ಇದೆ, ಪ್ರತಿಯೊಂದು ಸರ್ಕಾರದಿಂದ ಇದೆ, ಶಾಲೆಗಳಿಂದ ಇದೆ, ಮತ್ತು ಶಿಕ್ಷಕರಿಂದ ಇದೆ.
ಶಿಕ್ಷಕರ ಒಂದು ಕನಸಿರುತ್ತೆ, ನಮ್ಮ ವಿದ್ಯಾರ್ಥಿ ಒಳ್ಳೆ ಒಳ್ಳೆಯದಾಗಿ ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ಶಾಲೆಗೆ ಹೆಸರು ತರಬೇಕಂತ ಬಿಟ್ಟು ಅಲ್ಲ ಸರ್, ಪ್ರತಿಯೊಬ್ಬರ ಕನಸಿರುತ್ತೆ.
ಹಿರಣ್ಯಾಕ್ಷ ನಂಬಿಯೂ ನಂಬದಿಹ ಇಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಂಗಾಯ್ತು, ಸಿಂಬಳದ ನೊಣ ನೀನು ಮಂಕುತಿಮ್ಮ ಅಂತ ಹೇಳಿ ಕಗ್ಗ ಹೇಳುತ್ತೆ. ಅಂದ್ರೆ ಅರ್ಥ, ಒಂದ್ ಕಡೆ ಹಿರಣ್ಯಾಕ್ಷ ದೇವರನ್ನ ನಂಬ್ತಾ ಇಲ್ಲ, ಇನ್ನೊಂದ್ ಕಡೆ ಮಗ ಪ್ರಹ್ಲಾದ ದೇವರ ಮೇಲೆ ಅಪಾರವಾದಂತ ಒಂದು ನಂಬಿಕೆ. ಅಂದ್ರೆ ಒಬ್ಬ ದೇವರಿಲ್ಲ ಎನ್ನುವಂತಹ ನಂಬಿಕೆ, ಇನ್ನೊಬ್ಬ ದೇವರಿದಾನೆ ಎನ್ನುವಂತಹ ನಂಬಿಕೆ, ಅವರಿಬ್ಬರಿಗೂ ಸಹ ಮೋಕ್ಷ ಪ್ರಾಪ್ತಿ ಆಯ್ತು ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ನಂಬಿಕೆ ನಮ್ಮನ್ನ ಆ ಗಮ್ಯದತ್ತ, ಆ ಗುರಿಯತ್ತ, ಆ ಸಾಧನೆಯ ಶಿಖರದತ್ತ ಕೊಂಡೊಯ್ತಾನೆ ಎನ್ನುವಂತದ್ದನ್ನ ಇಲ್ಲಿ ಹೇಳ್ತಾರೆ. ಹಾಗಾಗಿ ನಮ್ಗೇನಪ್ಪಾ ಅಂತಂದ್ರೆ ನಮ್ಗಿನ್ನೂ ನಮ್ಮ ಮೇಲೆ ನಮ್ಗೆ ಅ- ಅಷ್ಟು ನಂಬಿಕೆ ಬಂದಿರಲ್ಲ. ನೆಪೋಲಿಯನ್ ಬೋನಾಪಾರ್ಟೆ ಎನ್ನುವಂತ ಒಬ್ಬ ವ್ಯಕ್ತಿಯ ಹೆಸರನ್ನ ನೀವು ಇತಿಹಾಸದಲ್ಲಿ ಕೇಳಿರ್ತೀರ ಮಕ್ಕಳೇ. ಆ ನೆಪೋಲಿಯನ್ ಬೋನಾಪಾರ್ಟೆ ಒಂದು ಮಾತನ್ನ ಹೇಳ್ತಾನೆ, ಅವಕಾಶಗಳನ್ನ ಯಾರು ಬಳಸ್ಕೊಳ್ತಾನೋ ಅವನು ಮುಂದೆ ಸೂರ್ಯನಂತೆ ಪ್ರಕಾಶಿಸ್ತಾನೆ.
ಕಾರ್ಯಕ್ರಮದಲ್ಲಿ ಸಾಯಿ ಏಂಜಲ್ಸ್ ಪಿಯು ಕಾಲೇಜು ಪ್ರಾಂಶುಪಾಲರಾದ ನಾಗರಾಜ್, ಉಪನ್ಯಾಸಕರಾದ ಕುಮಾರಸ್ವಾಮಿ, ಕುವೆಂಪು ಯೂನಿವರ್ಸಿಟಿ ಯೂನಿಯನ್ ಕಾರ್ಯದರ್ಶಿ ಎನ್ ರಕ್ಷಿತ್, ಟಿಪ್ಪು ಸುಲ್ತಾನ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಜಮ್ಶೀದ್ ಖಾನ್, ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಪ್ರಸಾದ್ ಅಮೀನ್, ಬಸವನಹಳ್ಳಿ ಬಾಲಕಿಯರ ಶಾಲೆಯ ಪ್ರಾಂಶುಪಾಲೆ ಇಂದ್ರಮ್ಮ, ಶಿಕ್ಷಕ ಮಧು, ಎಸ್ಎಸ್ಎಲ್ಸಿ ನೋಡಲ್ ಅಧಿಕಾರಿ ಕೃಷ್ಣಮೂರ್ತಿ ಉಪಸ್ಥಿತರಿದ್ದರು.